ಜಂಟಿ ಸರ್ವೆ ಆಗುವವರೆಗೂ ಅರಣ್ಯ ಅಧಿಕಾರಿಗಳು ರೈತರಿಗೆ ತೊಂದರೆ ಮಾಡಬಾರದೆಂದು ಆದೇಶವಿದ್ದರೂ ಸಹ ರೈತರಿಗೆ ಸೇರಿದ ಮಾವಿನ ಗಿಡಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕತ್ತರಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪಾತಕೋಟೆ ನವೀನ್ ಕುಮಾರ್ ಆರೋಪ ಮಾಡಿದ್ದಾರೆ. ಹೌದು, ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು ಎಕರೆ ರೈತರ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡ ಜಮೀನುಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾವಿನ ಗಿಡಗಳನ್ನು ನಾಶ ಮಾಡಿ ತೆರವು ಕಾರ್ಯಾಚರಣೆ ಮಾಡಿದ್ರು. ಇದಾದ ಬಳಿಕ ರೈತರು ತಮಗೆ ಆದ ಅನ್ಯಾಯವನ್ನ ಕೋರ್ಟ್ಗೆ ಹೋಗಿ ಕೆಲವು ರೈತರು ಸ್ಟೇ ತಂದಿದ್ದರು. ನಂತರ ಜಿಲ್ಲಾಧಿಕಾರಿಗಳ ಆದೇಶದಂತೆ ಜಂಟಿ ಸರ್ವೆ ಆಗುವವರೆಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರ ಜಮೀನುಗಳಿಗೆ ಹೋಗದಂತೆ ಹಾಗೂ ತೊಂದರೆ ನೀಡದಂತೆ ಆದೇಶ ಇದ್ದರೂ ಸಹ ಒಂದು ವಾರದ ಹಿಂದೆ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿಯ ಲಕ್ಷ್ಮೀಪುರ ಪಂಚಾಯಿತಿಯ ಮಳ್ಳಂಪಲ್ಲಿ ಊರಿಗೆ ಸೇರಿದ ಗುಲ್ಜಾರ್ ಪಾಷಾರವರಿಗೆ ಸೇರಿದಂತಹ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮಾವಿನ ಮರಗಳನ್ನು ಕತ್ತರಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಪಾತಕೋಟೆ ನವೀನ್ ತಿಳಿಸಿದ್ದಾರೆ. ನಂತರ ರೈತರು ಎಲ್ಲ ಸೇರಿ ರಾಯಲ್ಪಾಡು ಪೊಲೀಸ್ ಠಾಣೆಗಳಿಗೆ ದೂರು ನೀಡಿದರು. ನಂತರ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ರೈತರ ಜೊತೆ ಸಭೆಯನ್ನ ಆಯೋಜನೆ ಮಾಡಿದ್ದು, ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಪೊಲೀಸರ ಸಮ್ಮುಖದಲ್ಲಿ ಸಮಸ್ಯೆಯನ್ನ ಬಗೆಹರಿಸಲು ಪೊಲೀಸರು ಮುಂದಾಗಿದ್ದು, ಸಮಸ್ಯೆ ಬಗೆಹರಿಸುತ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಾಗಿದೆ. ಅರಣ್ಯ ಇಲಾಖೆಯವರು ಇದೇ ರೀತಿ ರೈತರಿಗೆ ತೊಂದರೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದಿಂದ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ವರದಿ ವೆಂಕಟ್, ಕೋಲಾರ.
ರೈತರೆಲ್ಲರೂ ಕೂಡ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಇಲ್ಲಿ ಬಂದಿದ್ದೀವಿ. ಪ್ರಮುಖ ವಿಚಾರ ಏನಂತಂದರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಸರಿಸುಮಾರು ಏಳೆಂಟು ನೂರು ಎಕರೆ ಮಾವಿನ ತೋಟಗಳನ್ನು ಧ್ವಂಸ ಮಾಡಿ ಸರ್ವನಾಶ ಮಾಡಿ ತರಕಾರಿ ಬೆಳೆಗಳನ್ನೆಲ್ಲ ಮಣ್ಣು ಪಾಲು ಮಾಡಿದರು. ಆ ಸಂದರ್ಭದಲ್ಲಿ ಸುಮಾರು ಜನ ನಮ್ಮ ತಾಲೂಕಿನ ರೈತರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡು ಬಂದಿದ್ರು. ಸ್ಟೇ ತಗೊಂಡು ಬಂದ ನಂತರ ಈಗಲೂ ಕೂಡ ಕೋರ್ಟ್ಗಳಲ್ಲಿ ಕೇಸುಗಳು ನಡೀತಾ ಇದ್ದಾವೆ. ಆ ನಂತರ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಳು ನಡೆದ ನಂತರ ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗಾಗಲೇ ಗುಲ್ಜಾರ್ ಪಾಷಾ ಅವ್ರದ್ದು ಒಂದು ಕೇಸು ನಡೀತಾ ಇದೆ ಈ ವಿಚಾರದಲ್ಲಿ. ಅಲ್ಲಿ ಸುಪ್ರೀಂ ಕೋರ್ಟಿಂದ ಕರ್ನಾಟಕ ಸರ್ಕಾರಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ರು. ಏನಂತಂದರೆ, ಈಗಾಗಲೇ ಕೋಲಾರ ಜಿಲ್ಲೆಯಾದ್ಯಂತ ಹಲವಾರು ಗ್ರಾಮಗಳಲ್ಲಿ ಅರಣ್ಯ ಇಲಾಖೆಗೂ ರೈತರಿಗೂ ಹಲವು ಘಟನೆಗಳು ನಡೀತಾ ಇದ್ದಾವೆ, ಗಲಾಟೆಗಳಾಗಿದ್ದಾವೆ. ಇದರ ವಿಚಾರದಲ್ಲಿ ಆ ರೈತರ ಭೂಮಿ ಹೇಗಿದೆ, ಎಷ್ಟಿದೆ, ಅರಣ್ಯ ಇಲಾಖೆಯವ್ರದ್ದು ಎಷ್ಟಿದೆ, ಸರ್ಕಾರ ಇಮ್ಮಿಡಿಯೇಟ್ ಆಗಿ ಅಧಿಕಾರಿಗಳನ್ನ ಕಳಿಸಿ ಜಂಟಿ ಸರ್ವೆ ಮಾಡಬೇಕು, ಅದರ ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ಕಳಿಸಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ ಸರ್. ಆ ನಂತರ ಕರ್ನಾಟಕ ಸರ್ಕಾರ ಇದಕ್ಕೆ ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆ, ಕಂದಾಯ ಇಲಾಖೆಗೆ ಕಳಿಸ್ಕೊಟ್ಟಿದೆ. ಆ ಜಂಟಿ ಸರ್ವೆ ನಡೆಯುವಂತ ಸಂದರ್ಭದಲ್ಲಿ ರೈತರನ್ನ ಇಟ್ಟುಕೊಂಡು ನೀವು ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ಈ ವಿಚಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಆ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ, ಕಂದಾಯ ಇಲಾಖೆಯ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಮ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಅಂದ್ರೆ ಶಾಸಕರುಗಳನ್ನ ಇಟ್ಕೊಂಡು ಸಭೆಗಳನ್ನ ಮಾಡಿದ್ದಾರೆ. ಆ ಸಭೆಗಳಲ್ಲಿ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕೂಡಲೇ ಜಿಲ್ಲೆಯಾದ್ಯಂತ ಈ ಈ ಒಂದು ಸಂಬಂಧಪಟ್ಟಂತೆ ಜಂಟಿ ಸರ್ವೆಯನ್ನ ನಡೆಸಬೇಕು, ರೈತರನ್ನ ಜೊತೆಲಿ ಇಟ್ಕೊಂಡು ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆದೇಶವನ್ನು ಹೊರಡಿಸಿದ್ದಾರೆ. ಇದರ ಬಗ್ಗೆ ನಮ್ಮ ರೈತರಿಗೂ ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ನೋಡಿ, ನೀವು ಈಗ ಏನು ಸ್ವಾಧೀನದಲ್ಲಿದ್ದೀರೋ ಅಷ್ಟು ಮಾತ್ರ ಇರಿ, ಮುಂದೆ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಜಂಟಿ ಸರ್ವೆ ಆದ್ಮೇಲೆ ನಿಮಗ್ ಬಂದ್ರೆ ನಿಮ್ಗಿರುತ್ತೆ, ಅಥವಾ ಅರಣ್ಯ ಇಲಾಖೆಗೆ ಆ ಜಮೀನು ಏನಾದರೂ ಹೋದ್ರೆ ಜಂಟಿ ಸರ್ವೆಯಲ್ಲಿ ಅವ್ರಿಗೆ ನೀವು ಬಿಟ್ಕೊಡ್ಬೇಕು ಅಂತ ನಮ್ಮ ರೈತರಿಗೆ ಹೇಳಿದ್ದಾರೆ. ತೊಂದರೆ ಕೊಡಬಾರ್ದು, ಅವ್ರನ್ನ ಒಕ್ಕಲಿಸ್ಲಿಕ್ಕೆ ಹೋಗಬಾರ್ದು ಜಂಟಿ ಸರ್ವೆ ಆಗುವ ತನಕ ಅಂತೇಳಿ ಅವ್ರಿಗೂ ತಾಕೀತು ಮಾಡಿದ್ದಾರೆ. ಇದರ ಒಳಗಡೆನೆ ಕಳೆದ ವಾರ ಶನಿವಾರ ಸರ್, ಎಂಟು ದಿವಸ, ಇವತ್ತೆಂಟು ದಿವಸದಲ್ಲಿ ಬೆಳಗ್ಗೆ ಏಳು ಗಂಟೆಯಲ್ಲಿ ಇದೇ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿಯ ಮಲ್ಲಂಪಲ್ಲಿ ಸರ್ವೆ ನಂಬರ್ ಮೂವತ್ತ ನಾಲ್ಕರಲ್ಲಿ ಗುಲ್ಜಾರ್ ಪಾಷಾ ಅನ್ನೋರು ಏನೋ ಅಲ್ಲಿ ಜಮೀನು ಇದೆಯೋ ಆ ಜಮೀನಲ್ಲಿರ್ತಕ್ಕಂಥ ಮೂವತ್ತೈದು ಮಾವಿನ ಇಲ್ಲಿ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ ಗುಲ್ಜಾರ್ ಪಾಷಾರವರು. ಆದ್ರೆ ಆ ದೂರು ನೀಡಿದ ನಂತರ ಆ ಅಧಿಕಾರಿಗಳು ಇಲ್ಲಿ ಸಭೆ ಮಾಡಿ ಆ ಸಭೆಯಲ್ಲಿ ಯಾವುದೇ ರೀತಿಯ ಇತ್ಯರ್ಥ ಆಗಲಿಲ್ಲ. ಆ ಸಂದರ್ಭದಲ್ಲಿ ಮಾನ್ಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಇರಲಿಲ್ಲ. ಹಾಗಾಗಿ ಮುಂದಿನ ಶನಿವಾರ ನೀವು ಬನ್ನಿ, ಇಲ್ಲಿ ಇತ್ಯರ್ಥ ಮಾಡೋಣ, ಯಾವುದೇ ರೀತಿಯಲ್ಲಿ ಅಲ್ಲಿ ತನಕ ನೀವು ಗಲಾಟೆಗಳು ಮಾಡ್ಕೋಬೇಡಿ ಅಂತೇಳಿ ರೈತರಿಗೂ ಹೇಳಿದ್ರು. ಅದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಕೂಡ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಾವು ಬಂದ್ರೆ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಅಧಿಕಾರಿಗಳು ಇದುವರೆಗೂ ಬಂದಿಲ್ಲ ಸರ್. ಒಂದು ಗಂಟೆ ಆಗ್ತಾ ಇದೆ, ಈಗ ಒಂದು ಗಂಟೆ ಮುಗಿದಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು ನಮ್ಮನ್ನ, ಅವ್ರನ್ನೂ ಬರ್ಲಿಕ್ಕೆ ಹೇಳಿದ್ರು. ಒಂದು ಗಂಟೆ ಆದರೂ ಕೂಡ ಒಂದು ಗಂಟೆ ಐದು ನಿಮಿಷ ಆಗಿದೆ ಸರ್. ಈಗ ಇದುವರೆಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಬರಲಿಲ್ಲ. ಹಾಗಾಗಿ ನಿಮ್ಮ ಮುಂದೆ ನಾವು ಈ ವಿಚಾರವನ್ನ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಸರ್ಕಾರ ಈ ರೀತಿ ಕಾನೂನು ಮಾಡಿದ್ರು, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಇದುವರೆಗೂ ಕೂಡ ಅರಣ್ಯ ಇಲಾಖೆಯ ದೌರ್ಜನ್ಯ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ನಿಲ್ಲಲಿಲ್ಲ. ಹಾಗಾಗಿ ನಾವು ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ ತೀವ್ರ ರೀತಿಯ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದೀವಿ. ಇದನ್ನ ನಾಳೆ ಸೋಮವಾರನೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದನೆ ನೀಡ್ತಾರೆ ಅಂತೇಳಿ ನಮ್ಗೆ ಆಶಾಭಾವನೆ ಇದೆ. ನೋಡಿ ಸರ್, ಎಲ್ಲಾ ದಾಖಲೆಗಳು ಇದಾವೆ, ಪಾನಿ ಇದೆ ಗುಲ್ಜಾರ್ ಪಾಷಾರವ್ರಿಗೆ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ. ಹಾಗೆ ಅವ್ರದ್ದು ಸಾಗುವಳಿ ಚೀಟಿ ಕೊಡೋದಕ್ಕಿಂತ ಮೊದಲು ನೋಡಿ ಸರ್, ಅವ್ರ ಹೆಸರುಗಳೆಲ್ಲ ಆ ಚೆಕ್ ಲಿಸ್ಟ್ ಎಲ್ಲ ಇದೆ ಸರ್. ಆ ಚೆಕ್ ಲಿಸ್ಟ್ ಅಲ್ಲಿ ಕೂಡ ಇದೆ. ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಏನ್ ಹೇಳ್ತಾರೆ, ಕಲ್ತನವಾಗಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತಾರೆ ಸರ್. ಸರ್, ನಾನು ಹೇಳ್ತಾ ಇದ್ದೀನಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ನಾನು ಇವತ್ತು ಬರ್ತೀನಿ, ನೀವು ಯಾವ ಅಂಗಡಿಯಲ್ಲಿ ಕಲ್ತನದ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಡ್ತೀರೋ ನಮಗೂ ಮಾಡ್ಕೊಡಿ ಅಂತೇಳಿ ಅವ್ರಿಗೆ ಕೇಳ್ತಾ ಇದ್ದೀವಿ ಸರ್ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ. ಯಾಕಂತಂದ್ರೆ ಅಂಗಡಿಗಳಲ್ಲಿ ಸಿಗುವಂತ ದಾಖಲೆಗಳೆಲ್ಲ ತಾಲೂಕು ಕಚೇರಿಯಲ್ಲಿ ಕಂದಾಯ ಇಲಾಖೆಯಲ್ಲಿ ಸಿಗುವಂತ ದಾಖಲೆಗಳು. ಇದನ್ನ ಯಾರು ಕೂಡ ಫ್ರಾಡ್ ಮಾಡ್ಲಿಕ್ಕೆ, ಫೋರ್ಜರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಹಾಗಾಗಿ ಇದೆಲ್ಲ ಇದೆ. ಮತ್ತೆ ಈ ಚೆಕ್ ಲಿಸ್ಟ್ ಜೊತೆಗೆ ನಮಗೆ ಮ್ಯಾಪ್ ಇದೆ. ಈ ಮ್ಯಾಪ್ ಅನ್ನು ಕೂಡ ನೀವು ನೋಡ್ಕೋಬಹುದು. ನೋಡಿ ಸರ್, ಅರಣ್ಯ ಇಲಾಖೆ ಎಲ್ಲಿ ಬರುತ್ತೆ, ಆ ಕಂದಾಯ ಇಲಾಖೆ ಎಲ್ಲಿ ಬರುತ್ತೆ ಅಂತಕ್ಕಂಥ ಮ್ಯಾಪ್ ಎಲ್ಲ ಇಲ್ಲಿದೆ. ದಯವಿಟ್ಟು ತಾವು ಇದನ್ನ ಕೂಲಂಕುಷವಾಗಿ ಸರ್ಕಾರದ ಗಮನವನ್ನ ಸೆಳೆಯಬೇಕಾಗಿದೆ ಸರ್. ಇವತ್ತು ಈ ರೀತಿಯಲ್ಲಿ ಜಿಲ್ಲೆಯಾದ್ಯಂತ ನಮ್ಮ ರೈತರಿಗೆ ಅರಣ್ಯ ಇಲಾಖೆಯವರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ನೋಡಿ ಸರ್, ಇಲ್ಲಿ ಗ್ರೀನ್ ಬೆಲ್ಟ್ ಇದೆ ಸರ್, ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಲ್ಯಾಂಡ್. ಇಲ್ಲಿ ಗುಲ್ಜಾರ್ ಪಾಷಾ ಇರ್ತಕ್ಕಂಥದ್ದು ಮತ್ತೆ ಬೇರೆ ಬೇರೆ ರೈತರು ಇರ್ತಕ್ಕಂಥದ್ದು. ಇಲ್ಲಿ ಈ ನಂಬರೇ ಬೇರೆ ಇದೆ, ಆ ನಂಬರೇ ಬೇರೆ ಇದೆ. ಆದ್ರೆ ಇವತ್ತು ಇಲ್ಲಿ ಬಂದು ಇದೆಲ್ಲ ಪೂರ್ತಿ ನಮ್ದೇ, ಸ್ಟ್ರೈಟ್ ಆಗಿ ಪೂರ್ತಿ ನಮ್ದೇ ಅಂತೇಳಿ ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ರೈತರಿಗೆ ಇವತ್ತು ಸುಳ್ಳು ಕೇಸುಗಳನ್ನ ಹಾಕುವಂತ ಕೆಲಸ ಅರಣ್ಯ ಇಲಾಖೆಯವ್ರ ಕಡೆಯಿಂದ ನಡೀತಾ ಇದೆ. ಹಾಗಾಗಿ ಇಲ್ಲಿ ಸುತ್ತಲೂ ಇರ್ತಕ್ಕಂಥ ಹಳ್ಳಿಗಳು ಕೋಡ್ಬಲ್ಪಲ್ಲಿ ಇದೆ, ಇಲ್ದೋನೆ ಇದೆ, ಉಪ್ಪರಪಲ್ಲಿ ಇದೆ, ನಾರ್ಮಾಕಲ್ಪಲ್ಲಿ ಇದೆ ಸರ್. ಇಲ್ಲಿ ಪೂರ್ತಿ ಈ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಗೆ ಇವತ್ತು ಧಿಕ್ಕಾರ ಹೇಳ್ತಾ ಇದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘ ಎಚ್ಚರಿಕೆ ಕೊಡ್ತಾ ಇದೆ, ನೀವು ಇವತ್ತು ಈ ದೌರ್ಜನ್ಯವನ್ನ ನಿಲ್ಲಿಸಲಿಲ್ಲ ಅಂತಂದ್ರೆ ರೈತರಿಂದ ಇದು ಪುನರ್ ದೌರ್ಜನ್ಯ ನಿಮ್ಮ ಮೇಲೆ ಆಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ದೌರ್ಜನ್ಯ ಈ ಕೂಡಲೇ ನೀವು ನಿಲ್ಲಿಸಬೇಕು, ರೈತರ ತಂಟೆಗೆ ಬರಬಾರ್ದು. ಲಾಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೀವಿ, ಜಂಟಿ ಸರ್ವೆ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ರೈತರನ್ನ ಒಳಗೊಂಡಂತೆ ಜಂಟಿ ಸರ್ವೆ ಆಗುವ ತನಕ ರೈತರ ತಂಟೆಗೆ ನೀವು ಬರಬಾರ್ದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ
ಇದು ಯಾವಾಗ ಸರ್ ಅದು ಮರಗಳು ಕಟ್ ಮಾಡಿರೋದು ಇದು?
ಸರ್. ಶನಿವಾರ ಕಳೆದ ಇವತ್ತಿಗೆ ಎಂಟು ದಿವಸ ಆಗಿದೆ ಸರ್ ಮಾವಿನ ಗಿಡಗಳನ್ನ ಕಟ್ ಮಾಡಿರುವಂಥದ್ದು. ಅದರ ಫೋಟೋಗಳೆಲ್ಲ ನಮ್ಮ ಮೊಬೈಲಲ್ಲಿ ಇದಾವೆ, ಬೇಕಾದ್ರೆ ನಿಮಗೆ ಕೊಡ್ತೀವಿ ಸರ್.
ಎಷ್ಟು
ನಮ್ಮ ರೈತರು ಇಲ್ಲೇ ಇದ್ದಾರೆ, ಗುಲ್ಜಾರ್ ಪಾಷಾ ಅಂತಕ್ಕಂಥವ್ರು.
ಎಷ್ಟು ಎಕರೆಯಲ್ಲಿ?
ಸರ್, ಮೂರು ಎಕರೆಯಲ್ಲಿ. ಈಗ ಏನು ಈಗ ನಾನು ಹೇಳ್ದ್ನಲ್ಲ ಸರ್, ಚೆಕ್ ಲಿಸ್ಟ್.
ಮೂರು ಮೂರು ಎಕರೆಯಲ್ಲಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರಾ?
ಹ್ಞೂ ಸರ್, ಪೂರ್ತಿ ಕಟ್ ಮಾಡಿದ್ದಾರೆ.